ನಮಸ್ಕಾರ ಸರ್. ಇವತ್ತು ಬಹಳ ಜನ ಒಂದು ಪ್ರಶ್ನೆ ಕೇಳಿದರು Nisarga ಡೈರಿ ಫಾರ್ಮ್ ಬಗ್ಗೆ. ಸರ್, ಇಲ್ಲಿ ಸಂತೆಯಲ್ಲಿ, ಅಲ್ಲಿ ಇಲ್ಲಿ ಸಂತೆಯಲ್ಲಿ ನಮಗೆ ಹಸುಗಳು 70,000, 80,000, 1 ಲಕ್ಷಕ್ಕೆ ಸಿಗ್ತಾಯಿದೆ ಸರ್. ನಾವು 1 ಲಕ್ಷದ ಹಸು ಯಾಕೆ ತೊಗೋಬೇಕು, ಒಂದೂವರೆದು ಯಾಕೆ ತೊಗೋಬೇಕು, 2 ಲಕ್ಷದ ಹಸು ಯಾಕೆ ತೊಗೋಬೇಕು ಅಂತ ಭಾಳ ಜನ ಕ್ವಶನ್ ಕೇಳಿದ್ರು. ಇದು ಸಹಜ, ನೀವು ಕೇಳ್ತಾ ಇರೋದು ತಪ್ಪು ಅಂತ ಹೇಳಲ್ಲ. ಡಿಫ್ರೆನ್ಸಸ್ ಅಂದರೆ ಏನು, ಹಸುಗಳಲ್ಲಿ ಇರೋ ವ್ಯತ್ಯಾಸ ಯಾವ ರೀತಿ ಅಂಥೇಳಿ ತಿಳಿಸಿ ಸರ್ ಅಂತ ಹೇಳಿದ್ರು. ಸ್ನೇಹಿತರೆ, ಮುಖ್ಯವಾಗಿ ನೋಡಿ, ನಾವು ಆಲ್ಮೋಸ್ಟು ನಮ್ಮ ಒಂದು ಬ್ರೀಡಿಂಗ್ ಪರ್ಪಸಲ್ಲಿ ಕರ್ನಾಟಕದಲ್ಲಿ ಬ್ರೀಡಿಂಗ್ ಪರ್ಪಸಲ್ಲಿ ಕೆಲಸ ಮಾಡ್ತಾರೆ ಭಾಳ ಕಡಿಮೆ, ರೇರ್. ಅದರಲ್ಲೂ ಈ ಹಸುಗಳು ತಳಿಗಳು 2, 3ನೇ ಜನ್ರೇಷನ್ ಕರುಸುಗಳು. ಅದರಿಂದ ನೀವು ಯಾವುದೇ ಕಾರಣಕ್ಕೂ ಸಾಧನೆ ಮಾಡಲಿಕ್ಕಾಗಲ್ಲ. ನಾನು ನಿಮಗೆ ರೈಟಿಂಗಲ್ಲಿ ಬರೆದು ಕೊಡ್ತೀನಿ. ನೀವು 1 ಲೀಟ್ರು 2 ಲೀಟ್ರು ಜಾಸ್ತಿ ತೆಗಿತೀರೋ ಕಡಿಮೆ ತೆಗಿತೀರೋ, ಇಲ್ಲಿನ ಹಸುಗಳು 3 ತಿಂಗಳು, ಎಸ್ಪೆಷಲಿ 3 ತಿಂಗಳು ಹಾಲು ಕೊಡ್ತವೆ. ಹಸು ವ್ಯಾಪಾರ ಆಗೋ ತನಕ ಒಂದು 3 ತಿಂಗಳು ನೀವು ಯಾವಾಗ ಸೆಮೆನ್ ಹಾಕಿದ್ರೆ 50% ಹಾಲು ಡೌನ್ ಆಗಿಬಿಡುತ್ತೆ. ಯಾಕಂದರೆ ಇದು ಬ್ರೀಡಿಂಗ್ ಬ್ರೀಡ್ ಹಸುಗಳು ನೀವು ಡ್ರೈ ಮಾಡಲಿಕ್ಕೆ ಒದ್ದಾಡಬೇಕು. ಅಂದರೆ ನಿಮ್ಮ ಆ ಹಾಲು ನಿಲ್ಲಿಸೋ ಟೈಮ್ ತನಕನೂ ನಿಮಗೆ ಅದ್ರ ಖರ್ಚು 6 ತಿಂಗಳಾದಮೇಲೆ ಅದ್ರ ಖರ್ಚು ತೆಗಿತಾ ಇರುತ್ತೆ ಬ್ರೀಡಿಂಗಲ್ಲಿ. ಸೊ ಕ್ರಾಸ್ ಹಸುಗಳು ಬ್ರೀಡಿಂಗ್ ಇಲ್ದಾಗ ತೊಗೊಂಡಿರೋದು, ನೀವು 3ನೇ, 2ನೇ, 3ನೇ ಜನ್ರೇಷನಿಗೆ ಹೋದಾಗ ಆ ಬ್ರೀಡಿಂಗ್ ಪರ್ಪಸನ್ನು ನೀವು ಆ 7 ತಿಂಗಳ ತನಕ ಮತ್ತು ಹಾಲು ತೊಗೊಳ್ಳೋದು ಕಷ್ಟ ಆಗುತ್ತೆ. ಸೊ ಇದು ಬಹಳ ಜನ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ ನಮ್ಮ ಹತ್ರ ಹಸುಗಳು ತೊಗೊಂಡಿರೋದು. ಮತ್ತು ಎಸ್ಪೆಷಲಿ ಪಂಜಾಬಲ್ಲಿ ಇವತ್ತು ಉನ್ನತ ತಳಿಗಳು ಕರುಗಳನ್ನು ಕೊಡ್ತಾಯಿದ್ದೀವಿ. ಹಸುಗಳು ತೊಗೊಳ್ಲಿಕ್ಕೆ ಶಕ್ತಿ ಇಲ್ಲದವ್ರಿಗೆ ಕರು ತೊಗೋಬೋದು, ಕರು ಪಾಲನೆ ಮಾಡ್ಬೋದು. ಕರು ಪಾಲನೆಯಿಂದ ಒಂದು ಸಿಂಪಲ್ಲಾಗಿ ನಾವು ಒಂದು ಕರು ತೊಗೊಂಡ್ರೆ ನಿಮ್ಮ ಅವರೇಜ್ಲಿ 10 ಕರುಗಳು, ಒಂದು ಒಂದು ಅಂತ 10 ಕರುಗಳು ಬೆಳೆಸ್ಕೊಂಡ್ರೆ 35,000 ರೂಪಾಯಿ ಒಂದು ಕರು ಅಂತ ಲೆಕ್ಕ ಹಾಕಿದ್ರೆ, ನಾನು ಸುಮ್ಮನೆ ಹೇಳೋದು ಅಷ್ಟೇ ಅಲ್ಲ, ಮಾಡಿ ತೋರಿಸಿದ್ದಾರೆ. 35,000 ಒಂದು ಕರು ಅಂತ ತೊಗೊಂಡ್ರು, 10 ಕರುಗಳು 3.5 ಲಕ್ಷ ಆಯಿತು. 3.5 ಲಕ್ಷ ಒಂದು ಹಸುಗೆ ಏನು ಮಾಡಿದ್ರು ಒಂದು 20,000 ರೂಪಾಯಿ ಖರ್ಚಾಗುತ್ತೆ. ಕರು ಬಂದಾಗ 25,000 ಇಟ್ಕೊಳ್ಳಿ, ಅಲ್ಲಿಗೆ 60,000 ಬಿತ್ತು. 60,000 ಅದು ನಿಮಗೆ ಲ್ಯಾಕ್ಟೇಷನ್ ನಿಮಗೆ ಒಂದು ತಿಂಗಳು ಅಥವಾ 15 ದಿನ ಇರೋ ಸೇಲ್ ಮಾಡೋಕ್ಕೆ ಹೋದರೆ ಈ ಬ್ರೀಡ್ ಇರೋ ಹಸುಗಳು ನಿಮ್ಗೆ ಯಾರು ಕಡಿಮೆ ಕೇಳಲ್ಲ. 1.5ರಿಂದ 2 ಲಕ್ಷದ ಮಿನಿಮಮ್ ಆ ಬೆಲೆಗೆ. ಮತ್ತು ಹಲ್ಲು ಮಾಡಿರಲ್ಲ, 2 ಹಲ್ಲಲ್ಲಿರುತ್ತೆ, ಇಲ್ಲ ಹಲ್ಲು ಮಾಡದಿರೋ ಪಡ್ಡೆಗಳು ಆ ರೇಟಿಗೆ ಸೇಲ್ ಆಗುತ್ತೆ. ಸೊ ಮತ್ತು ಎರಡನೇದಾಗಿ ಬಹಳ ಮುಖ್ಯವಾಗಿ ನಿಮ್ಮ ಒಂದು ಹಸುಗಳನ್ನು ತೊಗೊಂಡ್ರೆ ಅದರಿಂದ ಬರೋ ಕರುಗಳು ಬ್ರೀಡಿಂಗಾಗಿ ಬೆಳೆಯುತ್ತೆ. ಸೊ ಆ ನೀವು ನಿಸರ್ಗ ಡೈರಿ ಫಾರ್ಮಲ್ಲಿ ಹಸುಗಳು ತೊಗೊಳ್ಳೋದಕ್ಕಿಂತನೂ ಆ ಹಸುಗಳನ್ನು ಆ ಬ್ರೀಡ್ ಪರ್ಪಸಲ್ಲಿ ಹಸು ತೊಗೊಂಡ್ರೆ ನಿಮಗೆ ಅಲ್ಲಿ ಲಾಭ ಕಟ್ಟಿಟ್ಟ ಬುತ್ತಿ. ನನ್ನಲ್ಲಿ ಹಾಲಿನ ಖರ್ಚು, ನನ್ನ ಮನೆ ಖರ್ಚು ಅಲ್ಲಿಗೆ ಹೋಗ್ತಾಯಿದೆ, ಫಾರ್ಮ್ ಖರ್ಚು ಹೋಗ್ತಾಯಿದೆ ಅಂದ್ರೂ, ಎಸ್ಪೆಷಲಿ ಈ 10 ಹಸುವಿಂದ 10 ಕರುಗಳು ಬಂದರೆ ವರ್ಷಕ್ಕೆ 15 ಲಕ್ಷ ನಿಮ್ಮ ಜೇಬಲ್ಲಿ ಲೆಕ್ಕ.
15 ಲಕ್ಷ ನೀವು ಜೇಬಲ್ಲಿದ್ದಂಗೆ. ಸೊ ಇದನ್ನು ನೀವು ಸಂತೆಯಲ್ಲಿ ಹಸು ತೊಗೊಂಡು ನೀವು ಸಾಕ್ತೀರಾ ಅಂದರೆ ಇಂಪಾಸಿಬಲ್, ಇಂಪಾಸಿಬಲ್. ಮಾಡಿ ನೋಡಿ ಇವತ್ತೆಲ್ಲರೂ ಒದ್ದಾಡಿ ಲಾಸ್ಟಿಗೆ ನಿಸರ್ಗ ಡೈರಿ ಫಾರ್ಮಿಗೆ ಬಂದಿದ್ದಾರೆ. ಬಹಳ ಬಹಳ ಬರ್ತಾರೆ. ಮಹಾರಾಷ್ಟ್ರ, ಸಾಂಗ್ಲಿ, ಗೋವಾ, ಕೇರಳ, ಹೈದರಾಬಾದು ಅಲ್ಲಿಂದ ಎಲ್ಲ ಬರ್ತೀವಿ. ಯಾಕಂದರೆ ಒಂದು ಟ್ರಸ್ಟೆಡ್ ನಿಸರ್ಗ ಡೈರಿ ಫಾರ್ಮ್ ಅನ್ನೋದು ಒಂದು ಟ್ರಸ್ಟೆಡ್ ಮತ್ತು ಉನ್ನತವಾದ ತಳಿ ಅಭಿವೃದ್ಧಿ ಕಡೆ ಕೆಲಸ ಮಾಡ್ತಾಯಿದೆ, ಉನ್ನತವಾದ ತಳಿ ಕಡೆ. ಸೊ ಉನ್ನತವಾದ ತಳಿ ಬಗ್ಗೆ ನಿಮಗೆ ನಾಲೆಜ್ ಇಲ್ಲ ಅಂದರೆ ಆ ತಳಿ ಬಗ್ಗೆ ತಿಳ್ಕೊಳ್ಳಿ. ನೀವು ಈಗ 75, 80 ಸಾವಿರ, 90 ಸಾವಿರ, 1 ಲಕ್ಷ ಕೊಟ್ಟು ಹಸು ಸಂತೆಯಲ್ಲಿ ತೊಗೊಂಬರ್ತೀರಲ್ಲ, 3 ತಿಂಗಳು ಹಾಲು ಕರಿಬೋದು. 3 ತಿಂಗಳಂತ 100% ಅದು 50% ಡೌನ್ ಮಾಡುತ್ತೆ. ಇದು ಬರೆದಿಟ್ಕೊಳ್ಳಿ ನೀವು. ನನ್ನ ಹತ್ರ ಹಸು ತೊಗೊಳ್ಳಿ ಅಂತ ಹೇಳ್ತಾ ಇಲ್ಲ ನಾನು. ನನ್ನ ಉದ್ದೇಶ ನೋಡಿ, I am secure, ನನಗೆ ಅವಶ್ಯಕತೆ ಇಲ್ಲ, ನನಗೆ ಒಂದು ಹಸು ಸೇಲ್ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಇವತ್ತು ನಾನು ಇದರಿಂದನೇ ಬೆಳೆದಿದ್ದೀನಿ, ಇದರಿಂದನೇ ಸಕ್ಸಸ್ ಆಗಿದ್ದೀನಿ. ಇವತ್ತು ನೀವು ಹಸು ತೊಗೊಂಡ್ರೂ ನನಗೇನು ಇದಿಲ್ಲ, ಹಸು ತೊಗೊಂಡಿಲ್ಲ ಅಂದರೂ ನನಗೇನು ಸಮಸ್ಯೆ. ಬಟ್ ಆದರೆ ತಳಿ ಅಭಿವೃದ್ಧಿ ಮಾಡಬೇಕಂತ ಮೈಂಡಲ್ಲಿರೋರು ಅನ್ನೆಸೆಸರಿ ಪರ್ಸನ್ನು ನಾನು ಅದೇ ಮಾಡ್ತೀನಿ ಅಂದಾಗ ಏನೂ ಮಾಡಲಿಕ್ಕಾಗಲ್ಲ. ಆದರೆ ಉನ್ನತವಾದ ತಳಿ ಬಗ್ಗೆ ನೀವು ಕೆಲಸ ಮಾಡ್ತೀನಿ ಅಂದರೆ ನೀವು ಸ್ಪಷ್ಟವಾದ ನಾಲೆಜು, ಅದ್ರ ಜೊತೆಗೆ ನಾನು ಆಯ್ಕೆ ಮಾಡ್ತಾ ಇರೋ ಬ್ರೀಡಿಂದ ನನಗೆ 10-12 ಕರುಗಳು ಇದರಿಂದ ತೊಗೋಬೋದಾ ಅಂತ ಯೋಚನೆ ಮಾಡಿ. ಆವಾಗ ನಿಮಗೆ ಸಂತೆಯಲ್ಲಿ ಒಬ್ಬರು ಹೋಗಿ ಹಸು ತೊಗೊಳಲ್ಲ. ನಾನು ಈ ಸಲ ಹಾಲು ಕರಿಯೋದು ಮುಖ್ಯ ಅಲ್ಲ, ನಾನು ಇದರಿಂದ 10-12 ಕರು ತೊಗೊಳ್ತೀನ ಅನ್ನೋದು ಯೋಚನೆ ಮಾಡಿ. ಅಸೆಟ್ ಅಂದರೆ ನಾವು ಹಾಕಿದ ಬಂಡವಾಳ ಕರಗಿದ್ರೆ ಅವ್ರು ಫೇಲೆ. ನಾನು ಇವತ್ತು 70 ಹಾಕ್ತೀನಿ, 80,000 ಹಾಕ್ತೀನೋ, ಆದರೆ ನನ್ನ ಬಂಡವಾಳ ಕರಗಿದ್ರೆ ನಾನು ಫೇಲೆ. ಸೊ ಹಾಗಾಗಿ ಯೋಚನೆ ಮಾಡಿ. ಇಲ್ಲಿ ಯಾರಿಗೂ ಫೋರ್ಸ್ಫುಲಿ ಕರೆಯೋದು ಇಲ್ಲ, ಫೋರ್ಸ್ಫುಲಿ ಹಸುನೂ ಕೊಡಲ್ಲ. ಇಲ್ಲಿ ನಾವು ಫಸ್ಟ್ ಬಂದಾಗ ನಿಮಗೆ ನಾಲೆಜ್ ಇದೆಯಾ ಅಂತ ಕೇಳ್ತೀವಿ. ಯಾವ ವ್ಯಾಪಾರಿನೂ ಕೇಳಲ್ಲ. ಎಕ್ಸ್ಪೀರಿಯೆನ್ಸ್ ಇದೆ ಅಂತ ಕೇಳ್ತೀವಿ, ಯಾವ ವ್ಯಾಪಾರಿನೂ ಕೇಳಲ್ಲ. ನಮಗೆ ಪಂಜಾಬಲ್ಲಿ ತೊಗೊಂಡ್ರು ಯಾರೂ ಕೇಳಲ್ಲ ನಮಗೆ. ನಾವೇನಂತೀವಿ ಅಂದರೆ, ಬಹಳಷ್ಟು ಕಡೆ ನಮ್ಮ ಹಸುಗಳು ಹೋಗ್ತವೆ. ಆಲ್ಮೋಸ್ಟ್ ನಮ್ಮ ಬರ್ನಾಳ ಪಂಜಾಬಲ್ಲಿರೋ ನನ್ನ ಫಾರ್ಮಲ್ಲಿ ಪ್ರತಿದಿನ ಮಹಾರಾಷ್ಟ್ರ, ಕೇರಳ, ಆಂಧ್ರ, ತೆಲಂಗಾಣ, ಜಮ್ಮು, ಗುಜರಾತು, MP, Rajasthan ಇಲ್ಲೆಲ್ಲ ಹಸುಗಳು ಹೋಗ್ತಾ ಇರ್ತವೆ ನಮ್ಮದು. ನಮಗೆ ಇಲ್ಲಿ ದುಡಿಬೇಕನ್ನೋದು ಏನಿಲ್ಲ. ಬಟ್ ಇಲ್ಲಿ ನಾವು ಹುಟ್ಟಿದ ಮೇಲೆ, ಈ ಭೂಮಿ ನಮ್ಮದು ಅಂದಮೇಲೆ, ಈ ನೆಲ ನಮ್ಮದು ಅಂದಮೇಲೆ, ನಮ್ಮದೊಂದು ಏನಾದರೂ ಒಂದು ಕಾಣಿಕೆ ಇರಲಿ ಅಂತ ಮಾಡ್ತಾಯಿದ್ದೀವಿ. ಬಿಟ್ಟರೆ ಇದು ಲಾಭ ಇಷ್ಟ. ನಾನು ದುಡಿಯೋ ಕಡೆ ದುಡಿತಾ ಇದ್ದೀನಿ, ಎಲ್ಲಿ ದುಡಿಬೇಕು ದುಡಿತಿದ್ದೀವಿ. ಬಟ್ ಇದರಿಂದ ಲಾಭ ತೊಗೊಳ್ತಾರಲ್ಲ ರೈತರು, ನನ್ನ ಸ್ನೇಹಿತರು, ನನ್ನ ಕೊಲೀಗ್ಸು, ಅವ್ರಿಗೆ ಗೊತ್ತು ಇದರಿಂದ ಹಾಂ ನಿಸರ್ಗ ಡೈರಿ ಫಾರ್ಮಿಂದ ಇಲ್ಲಿ ಲಾಭ ಬಂದಿದೆ. ಒಂದು ಕರು 10ನೇ ಜನ್ರೇಷನ್ ಪಂಜಾಬಿಂದ ಇಲ್ಲಿ ತೊಗೊಂಬರ್ಲಿಕ್ಕಾಗತ್ತಾ? 5-10 ಕರು ತೊಗೊಂಬಂದು ತೋರಿಸಿ, 2 ಹಸು ತೊಗೊಂಡು ತೋರಿಸಿ. ಅಷ್ಟು ಸಮಸ್ಯೆಯಲ್ಲೂ ನೀವು ರಿಜಿಸ್ಟರ್ಡ್ ಇದೆಯಲ್ಲ, ಆಲ್ ಇಂಡಿಯಾ ಪರ್ಮಿಷನ್ ರಿಜಿಸ್ಟರ್ ಮಾಡಲಿಕ್ಕೆ ಎಷ್ಟು ಒದ್ದಾಟ ಮಾಡಿ ತೊಗೊಂಡಿದ್ದೀವಲ್ಲ, ಆ ಕರು ನಿಮಗೆ ನೇರವಾಗಿ ಇಲ್ಲಿಂದ ಕೊಡ್ತೀವಿ.
ಇಲ್ಲಿ ಕೊಡ್ತೀವಿ. ಸೊ ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ಅನುಕೂಲ ಆದಾಗ ಅದರಿಂದ ನಿಮಗೆ ಆ ಬ್ರೀಡಿಂಗಲ್ಲಿ ಮುಂದುವರ್ಸ್ಲಿಕ್ಕೆ ಅನುಕೂಲ ಆಗುತ್ತೆ. ನಾವೊಂದು ಸೇತುವೆ ಇದ್ದಂಗೆ ಅಷ್ಟೇ. ಇಲ್ಲಿ ನಾವು ಒಂದು ರೈತರ ಮಧ್ಯ ಪಂಜಾಬಲ್ಲಿರೋ ತಳಿ ಅಭಿವೃದ್ಧಿ ಮಾಡ್ತಾ ಇರೋ ಬಗ್ಗೆ ಮಧ್ಯೆ ನಾವು ಸೇತುವೆ ನಿಮಗೆ ತಲುಪಿಸುವಂಥ ಕೆಲಸ ಮಾಡ್ತಿದ್ದೀವಿ. If you interested ಬನ್ನಿ, ತಳಿ ಅಭಿವೃದ್ಧಿ ಮಾಡಿ. ಇಲ್ವಾ ಆರಾಮಾಗಿ ಎಲ್ಲಾದರೂ ಹೋಗಿ ಹಸು ತೊಗೊಳ್ಳಿ, ಎಲ್ಲಾದರೂ ಆರಾಮಾಗಿರ್ರಿ. ಸೊ 90% ಕಾಮೆಂಟು ಯಾವ ರೀತಿ ಖುಷಿ ಬರುತ್ತೆ, ಮತ್ತೆಲ್ಲೋ ಒಬ್ಬರು ಒಬ್ಬರು ಜಗಲಿಯಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ. ಮುಖ್ಯವಾಗಿ ನಾನು ಯಾವ ರೀತಿ ಬೆಳೆದಿದ್ದೀನಿ, ಯಾವ ರೀತಿ ಬೆಳಿಬೇಕಂತ ಇದ್ದೀನಿ, ನನ್ನ ಒಂದು ಗುರಿ, ನನ್ನ ಕಾನ್ಫಿಡೆನ್ಸು, ನಾನು ಸಕ್ಸಸ್ ಆಗಬೇಕು ಅನ್ನೋದೊಂದು ಚಾಲೆಂಜ್ ಇದ್ದಾಗ ನಾನು ಪ್ರತಿದಿನ ನನ್ನ ಒಂದು ದಿನದ ದಿನಚರಿ ಬೆಳಗ್ಗೆ ಎದ್ದರೆ ನಾನೇನಾದರೂ ಅಚೀವ್ ಮಾಡಿದ್ದೀನಿ, ಡೋರ್ ಕ್ಲೋಸ್ ಕಲ್ಲೇ ಅಚೀವ್ ಮಾಡಿದ್ದೀನಿ ಅನ್ನೋ ಮೈಂಡ್ಸೆಟ್ ಬರಬೇಕು. ಒಂದು ವರ್ಷ 2024 ಹೋಯ್ತು, 25 ಬಂತು, ಏನು ಅಚೀವ್ ಮಾಡಿದ್ದೀರ ಅಂತ ಬೇಕಲ್ಲ. ಸೊ ಆವಾಗ ನನ್ನ ಮೈಂಡಲ್ಲಿ ಬರ್ತದೆ, ಹೋ ನಾನು 2024ರಲ್ಲಿ ಕರು ತೊಗೊಂಡಿದ್ದೆ, ಆ ಕರುಗಳು ಇವತ್ತು 2025, ಒಂದು ವರ್ಷ ಆಯಿತು, ನನ್ನ 10 ಕರುಗಳು ನನ್ನ ಹತ್ರ ಇದ್ದಾವೆ, ನಾನು ಇವತ್ತು ಬೇಡ ಅಂತ ಮಾರಿದು 15 ಲಕ್ಷ ನನ್ನ ಕೈಗೆ ಸಿಗತ್ತೆ. ಬ್ಯಾಂಕ್ ಲೋನ್ ಕಟ್ತೀರಾ? ಕಟ್ಟಿ. ಬ್ಯಾಂಕಲ್ಲಿ ಒಂದೇ ಒಂದು ವರ್ಷದಲ್ಲಿ 15 ಲಕ್ಷ ಬ್ಯಾಂಕ್ ಲೋನ್ ಮಾಡೋದು ಬಿಸಾಕ್ಬಿಡ್ಬೋದು ಬ್ಯಾಂಕಿಗೆ. ಎಷ್ಟು ಕಡೆ ಮಾಡ್ಕೊಟ್ಟಿದ್ದೀವಿ. ಕೊಟೇಶನ್ ನೋಡಿ ಇಲ್ಲಿ ಮೇಡಮ್, ಕೊಟೇಶನ್ ಕೊಡಿ, ಅದು ನೋಡಿ ಇಲ್ಲಿ ಎಷ್ಟು ಕೊಟೇಶನ್ ರೆಡಿ ಮಾಡ್ಕೊಟ್ಟಿದ್ದೀನಿ. Quotation Nisarga dairy farm quotation ನೋಡ್ತಿದ್ದೀರಾ ನೀವು, ಇಷ್ಟು ಕೊಟೇಶನ್ ರೆಡಿ ಮಾಡ್ಕೊಟ್ಟಿದ್ದೀವಿ. ಯಾಕಪ್ಪ ಅಂದರೆ ಒಬ್ರಿಗೆ ತಲುಪಲಿ, ಒಬ್ಬರಿಗೆ ಈ ಒಂದು ಡೈರಿ ಫಾರ್ಮ್ ಬಗ್ಗೆ ಬರೀ ಹಾಲಲ್ಲಿ ಕೆಲಸ ಮಾಡ್ತೀನಿ ಅಂದರೆ ಅಚೀವ್ ಮಾಡಲಿಕ್ಕಾಗಲ್ಲ. ಸೊ ಹಾಲಿನ ಜೊತೆಗೆ ಬ್ರೀಡಿಂಗಲ್ಲಿ ಕೆಲಸ ಮಾಡಿ, ನೀವು ಸಕ್ಸಸ್ ಆಗ್ತೀರಾ. ನೀವು ಬರೀ ಹಾಲಲ್ಲೇ ಮಾಡ್ತೀನಿ ಅಂದರೆ ಫ್ಯೂಚರನ್ನು ಕಂಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಸೊ 2-3 ಹಸು ಸಣ್ಣ ಪುಟ್ಟ ನಂದು 500, 1000, 2000 ನಾನು ಖರ್ಚು ಮಾಡ್ಕೊಂಡು ಆರಾಮಾಗಿ ಇರ್ತೀನಿ, ನನ್ನ ಸಂಸಾರ ಸಾಗಲಿಕ್ಕಂದ್ರೆ. ಬಟ್ ಆದರೆ ಒಂದು ಉನ್ನತವಾದ ಡೈರಿ ಫಾರ್ಮ್ ಮಾಡಬೇಕು, ಸಕ್ಸಸ್ ಆಗಬೇಕು, ಇದರಿಂದ ನಾನು ಲಕ್ಷಗಟ್ಟಲೆ ದುಡಿಬೇಕಂತ ಇಂಟೆನ್ಷನ್ ಇರೋರು ಬ್ರೀಡಿಂಗಲ್ಲಿ ಕೆಲಸ ಮಾಡಿ. ಬಾಕಿ ಸಂತೆ ಹೋಗೋರು ಹೋಗಲಿ, ವೀಡಿಯೋದಲ್ಲಿ ಭಾಳ ಹೇಳ್ತಾರೆ ಹಾಗೆ ಸಿಗುತ್ತೆ 70, ಅದರಿಂದ ನಾನು ಬ್ರೀಡಿಂಗ್ ಬೆಳೆಸ್ತೀನ ಅನ್ನೋದು ಭಾಳ ಮುಖ್ಯ. ಸೊ ಯಾರೂ ನಾನು ಕೆಳಗೆ ಮಾಡಿ ಹೇಳಲ್ಲ, ಯಾರಿಗೂ ಇವತ್ತು ಬೆಳೆ ತೋರಿಸಿ ಹೇಳಲ್ಲ. ಸೊ ನನ್ನ ಒಂದು ಅವೇರ್ನೆಸ್, ನನ್ನ ತಿಳುವಳಿಕೆ ಯೋಚನೆ ಮಾಡಿ, ಯಾಕೆ ನಾವು ಕರ್ನಾಟಕದಲ್ಲಿ ಹಿಂದಿದ್ದೀವಿ, ಯಾಕೆ ನಾವು ಬ್ರೀಡಿಂಗಲ್ಲಿ ಕೆಲಸ ಮಾಡೋದು ಹಿಂದಿದ್ದೀವಿ. ಸೊ ಅದನ್ನು ಯೋಚನೆ ಮಾಡಿದಾಗ ಸಕ್ಸಸ್ ಆಗಿ ಬೆಳಿತೀವಿ. Thank you ಧನ್ಯವಾದ.